ಕಾಲ ಕಾಲ ಕಾಲ, ಆ ಕಾಲ ಯಾವಾಗ ಬರುತ್ತೆ?
ಸಮಯ ಬಂದಾಗ
ನಾನ್ ಕಾಲವಾದ್ಮೇಲೆ ಬರುತ್ತೇನೋ ಕಾಲ.
ಕುಮಾರ,
ಅಮ್ಮ, ನನಗೆ ಬುದ್ಧಿ ತಿಳಿದಾಗಿನಿಂದ ನೀನು ಕೇಳ್ತಾ ಇದ್ದೀನಿ, ನೀನು ದೊಡ್ಡಮ್ಮ ಇಬ್ರು ಈ ವಿಷಯನ ಹೇಳ್ದೆ ಮುಚ್ಚಿಡ್ತಾ ಇದ್ದೀರಾ. ಯಾಕಮ್ಮ? ನನ್ನ ತಂದೆ ಯಾರು ಅಂತ ತಿಳ್ಕೊಳ್ಳೋ ಯೋಗ್ಯತೆ ನನಗಿಲ್ಲವೇ? ಅಥವಾ ಇವನು ನನ್ನ ಮಗ ಅಂತ ಹೇಳ್ಕೊಳ್ಳೋ ಯೋಗ್ಯತೆ ಅವನಿಗಿಲ್ಲವೇ? ಅವನೇನು ರಾಜನೇ, ದುಷ್ಟನೇ, ದುರಾಚಾರಿಯೇ, ಸನ್ಯಾಸಿಯೇ, ಭಿಕಾರಿಯೇ, ಕಳ್ಳನೇ?
ಕುಮಾರ, ಹಾಗೆಲ್ಲ ಮಾತನಾಡಬೇಡ. ಪರಮಾತ್ಮನಿಗೆ ಪ್ರಿಯನಾದ ಪಾರ್ಥ.
ಪರಮಾತ್ಮನಿಗೆ ಪ್ರಿಯನಾದ ಪರಮಾತ್ಮನಿಗೆ ಪ್ರಿಯನಾದ ಪುರುಷೋತ್ತಮ, ಆ ಪುರುಷೋತ್ತಮ ಅವನೇನು ಭೂಮಿ ಮೇಲಿದ್ದಾನೋ ಅಥವಾ ಸತ್ತು ಸ್ವರ್ಗದಲ್ಲಿದ್ದಾನೋ?
ಏಕಪ್ಪ, ಈ ನನ್ನ ಕುಂಕುಮ, ಈ ನನ್ನ ಮಾಂಗಲ್ಯ, ಈ ಬಳೆಗಳು ಮುತ್ತೈದೆ ಅಂತ ತೋರಿಸ್ತಾ ಇಲ್ವೇ ಕುಮಾರ?
ಹೇಳ್ತಾ ಇದೀಯಮ್ಮ, ಹೇಳ್ತಾ ಇದೀಯ. ಆದ್ರೆ ಪತಿ ಸಾನ್ನಿಧ್ಯದಲ್ಲಿ ಸತಿಗಿರಬೇಕಾದ ಸುಖ ನೆಮ್ಮದಿ ನಿನ್ನ ಮುಖದಲ್ಲಿ ಕಾಣ್ತಾ ಇಲ್ವಲ್ಲಮ್ಮ. ಹೇಳಮ್ಮ, ಹೇಳಮ್ಮ. ಅರಮನೆಯ ಸುಖ ವೈಭೋಗಗಳನ್ನ ತ್ಯಜಿಸಿ ಸನ್ಯಾಸಿನಿಯಂತೆ ಈ ಆಶ್ರಮದಲ್ಲಿ ಜೀವನ ಸಾಗಿಸ್ತಾ ಇದೆಯಲ್ಲ, ಯಾಕಮ್ಮ? ಯಾವ ಪುರುಷಾರ್ಥಕ್ಕೋಸ್ಕರಮ್ಮ?
ಕುಮಾರ, ಒಂದಲ್ಲ ಒಂದು ಸಾರಿ ನಿಮ್ಮ ತಂದೆಯವರು ಬರುತ್ತಾರೆ ಎಂಬ ನಂಬಿಕೆಯಿಂದ ಅಲ್ಲಿಯವರೆಗೂ ದಯವಿಟ್ಟು
ಅಮ್ಮ, ನನ್ನನ್ನು ಕ್ಷಮಿಸಮ್ಮ, ನನ್ನನ್ನು ಕ್ಷಮಿಸು. ನಿನ್ನ ಮನಸ್ಸು ನೋಯಿಸೋದಕ್ಕೋಸ್ಕರ ನಾನು ಕೇಳಲಿಲ್ಲ, ನನ್ನ ನೊಂದ ಮನಸ್ಸಿನ ಹೊಯ್ಲಾಟನ ನಿಲ್ಸೋದಕ್ಕೋಸ್ಕರ ಕೇಳಿದೆ. ಹ್ಮ್ ನಾನು ಯಾವಾಗ ಈ ವಿಷಯನ ತಿಳ್ಕೋಬೇಕು ಅಂತ ಭಗವಂತನ ಇಚ್ಛೆ ಇದೆಯೋ ಆವಾಗ್ಲೇ ತಿಳಿ. ಅಲ್ಲಿ ತನಕ ಈ ವಿಷಯನ ಎಂದು ಯಾವತ್ತು ನಾನು ಕೇಳೋದಿಲ್ಲ. ಇದು ಸತ್ಯ, ಇದು ಸತ್ಯ.